ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ತುಂಬಿದ ಬಿಂದಿಗೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ ಅಂತೇಳಿ. ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ. ನನ್ನ ಯೂಟ್ಯೂಬ್ ಚಾನಲ್ಗೆ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಯಾವುದೇ ಪೂಜೆ ಮಾಡೋದಕ್ಕಿಂತ ಮೊದಲು ಬೆಳಿಗ್ಗೆ ಬೇಗ ಎದ್ದು ಮನೇನ ಸಾರಿಸಿ ಗುಡಿಸಿ ಸ್ವಚ್ಛ ಮಾಡಿಕೊಂಡು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಮತ್ತು ತುಳಸಿ ಕಟ್ಟೆಗೂ ಅರಿಶಿನ ಕುಂಕುಮ ರಂಗೋಲಿ ಹಾಕಿ, ಬಾಗಿಲ ಹತ್ರನೂ ರಂಗೋಲಿ ಹಾಕಿ, ಆ ಮನೇನ ನೋಡಿದ ತಕ್ಷಣವೇ ಸಾಕ್ಷಾತ್ ಲಕ್ಷ್ಮೀ ದೇವಿ ಕಳೆ ಬರೋ ಥರ ಅಲಂಕಾರ ಮಾಡಬೇಕು. ದೇವ್ರ ಕಟ್ಟೆ ಹತ್ರನೂ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ರಂಗೋಲಿನ ದೇವ್ರ ಕಟ್ಟೆ ಹತ್ರ ಸಿಂಪಲಾಗಿ ಹಾಕ್ಕೋಬೇಕು ಈ ಥರ. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಈ ಥರ ರೆಡಿ ಮಾಡ್ಕೋಬೇಕು. ಈ ಥರ ಓಮ್ ಅಂತೇಳಿ ಬರ್ಕೋಬೇಕು. ತಟ್ಟೆಯಲ್ಲಿ ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ವಿಭೂತಿ, ಗಂಧಾಕ್ಷತೆ ಎಲ್ಲನೂ ಜೋಡಿಸಿ ಇಟ್ಕೋಬೇಕು. ಏನೇ ಪೂಜೆ ಸ್ಟಾರ್ಟ್ ಮಾಡೋದಾದರೂ ಮೊದಲು ವಿಘ್ನೇಶ್ವರನಿಗೆ ಪ್ರಥಮ ಪೂಜೆ ಮಾಡಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಬಿಂದಿಗೆ ತಗೊಂಡು ಅದರಲ್ಲಿ ನೀರು ತುಂಬಿಸಿಟ್ಕೋಬೇಕು. ಅದನ್ನು ಫಸ್ಟು ಪೂಜೆ ಮಾಡಬೇಕು. ಅದಕ್ಕೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಕುರು. ತುಂಬಿದ ಬಿಂದಿಗೆಯಿಂದ ನೀರನ್ನು ತಗೊಂಡು ಅದನ್ನು ಲಕ್ಷ್ಮೀ ಪೂಜೆಗೆ ಬಳಸಬೇಕು. ನಾವು ಯಾವುದೇ ಪೂಜೆ ಮಾಡಿದರೂ ಕೂಡ ನಮಗೆ ಮುಖ್ಯವಾಗಿ ಶ್ರದ್ಧೆ, ಭಕ್ತಿ ಇರಬೇಕು ಹಾಗೂ ನಂಬಿಕೆ ಇರಬೇಕು. ನಾವು ನಂಬಿಕೆ ಇಟ್ಟು ಈ ಪೂಜೆ ಮಾಡಿದ್ದಲ್ಲಿ ನಿಜವಾಗಿಯೂ ಕೂಡ ನಾವು ತಾಯಿ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀವಿ. ಪೂಜೆ ಎಲ್ಲ ಮುಗಿದಾದ ಮೇಲೆ ತಾಯಿಗೆ ಆರತಿ ಮಾಡಬೇಕು ಮತ್ತು ಅಷ್ಟೋತ್ತರ ಹೇಳಿ ಪೂಜೆನ ಸಮಾಪ್ತಿ ಮಾಡಬೇಕು.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂದೋಳೆ, ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯನ್ನು ಸ್ವೀಕರಿಸಿ ದಯ ಮಾಡಿಸಮ್ಮ.
ನಾವು ಆಡಂಬರದಿಂದ ಪೂಜೆ ಮಾಡಬೇಕು ಅಂತ ಏನಿಲ್ಲ, ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದರೆ ಸಾಕು. ಕಳಸ ಇಟ್ಟು, ವೀಳ್ಯದೆಲೆ ಇಟ್ಟು, ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿ ನಾವು ಆ ಲಕ್ಷ್ಮೀ ಕೃಪೆಗೆ ಪಾತ್ರರಾಗ್ಬೋದು. ನೀವು ಕೂಡ ಇದೇ ಥರ ಆಷಾಢ ಲಕ್ಷ್ಮೀ ಪೂಜೆ ಮಾಡಿ ಆ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.